ಬಟ್ ಮಾತ್ರ ಅದೆಲ್ಲ ಲೈಕ್ ಇತ್ತು. ಬಟ್ ಒಂದು ಮೀನು ಇಲ್ಲಿ ಒಂದು ದೊಡ್ಡ ಸ್ಮಲ್ ಸಣ್ಣ ಮೀನನ್ನ ತಿಂತಿತ್ತು, ಅದು ನನಗೆ ಶಾಕ್ ಆಗಿದ್ದು.
ತುಂಬ sword fish, highlighted type of fishes, fluorescent, ತುಂಬ ಚೆನ್ನಾಗಿತ್ತು.
ಫಸ್ಟ್ ಟೈಮ್ Bengaluru ಲ್ಲಿ ಈ ಥರದ್ದೊಂದು ಆಕ್ವಾ ವರ್ಲ್ಡ್ ಮಾಡಿದ್ದಾರೆ. ಸೊ ನಮಗೆ ಈ ಥರದ ಫಿಶ್ಗಳೆಲ್ಲ ನೋಡೇ ಇಲ್ಲ ಆ್ಯಕ್ಚುಲಿ ಯಾವತ್ತು. ಸೊ ಇದೆಲ್ಲ ಈ ಥರದ್ದು ಒಂದು fish ಇದೆ ಅಂತ ನಾವಿಲ್ಲಿ ಬಂದಮೇಲೆ ಗೊತ್ತಾಗಿದ್ದು. ಅನೇಕ ರೀತಿಯ ಫಿಶ್ಗಳಿದೆ, ಹೆಸರುಗಳು ನಮಗೆ ಗೊತ್ತಿಲ್ಲ,
ಥರ ಥರ fish ಇತ್ತು. Different type type of fishes ಇದ್ರು. ಕೆರೆ ಟೈಪ್ fish.
ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ನನ್ನ ಮಗ ತುಂಬ ಎಂಜಾಯ್ ಮಾಡ್ದ. ಸೊ ತುಂಬ ಖುಷಿ ಆಯಿತು. ಇಷ್ಟೊಂದು ಮೀನು ನೋಡಿರಲಿಲ್ಲ ಅವನು, ಫಸ್ಟ್ ಟೈಮ್ ನೋಡಿರೋದು. ಚೆನ್ನಾಗಿದೆ.
ಬಟ್ ನೋಡೋದಕ್ಕೆ ಭಾಳ ಖುಷಿಯಾಗುತ್ತೆ, ಭಾಳ ಚೆನ್ನಾಗಿದೆ. ವೆರಿ ಗುಡ್ ಎಕ್ಸ್ಪೀರಿಯನ್ಸ್ ಸರ್. ಇದು ಎರಡನೇ ಬಾರಿ ಆಗ್ತಾ ಇರೋದು ಎರಡು ಇದೇ ಜಾಗದಲ್ಲಿ. ಸೊ ಈ ಸರಿ ಬೇರೆ ಥರದ ಫಿಶ್ಗಳನ್ನ ನೋಡೋಕ್ಕೆ ನಮಗೆ ಸಾಧ್ಯ ಆಯಿತು. ಭಾಳ ಚೆನ್ನಾಗಿ ಮಾಡಿದ್ದಾರೆ. ಸೊ ಮೊದಲಿಗಿನ್ನ ಬೆಟರ್, ಬೇರೆ ಬೇರೆ ನಾನಾ ರೀತಿ ಬಗೆಯ ಫಿಶ್ಗಳನ್ನ ತಂದಿಟ್ಟಿದ್ದಾರೆ ಸರ್. ತುಂಬ ಚೆನ್ನಾಗಿದೆ ಸರ್. ಸೊ ಎಲ್ಲರೂ ಬಂದು ನೋಡಲಿ ಅಂತ ನಾನು ಅಪೇಕ್ಷೆ ಪಡ್ತೇನೆ. ಮೀನುಗಳ ಹೆಸರು ಹಾಕಿದರೆ ಇನ್ನೂ ಚೆನ್ನಾಗಿತ್ತು, ಗೊತ್ತಾಗ್ ಗೊತ್ತಾಗ್ತಿದ್ದು ನಮಗೆ. ಒಂದು ಮೂರು ನಾಲ್ಕು ಮೀನುಗಳು ಬಿಟ್ಟರೆ ಉಳಿದದ್ದು ಹೆಸರುಗಳೇ ನಮಗೆ ಗೊತ್ತೇ ಇಲ್ಲ. ಸೊ ಇದೆಲ್ಲ ನೋಡುವಾಗ ಹೆಸರುಗಳು ಹಾಕಿದರೆ ಚೆನ್ನಾಗಿರ್ತಿತ್ತು ಅಂತ ನನ್ನ ಅಭಿಪ್ರಾಯ.
ಮುಂಚೆನೂ ಬಂದಿದ್ದೀರಿ ಲಾಸ್ಟ್ ಇಯರು. ಲಾಸ್ಟ್ ಇಯರ್ ತುಂಬ ಚೆನ್ನಾಗಿತ್ತು. ಈ ಸತಿ ಸ್ವಲ್ಪ ಇನ್ನೂ ಚೆನ್ನಾಗಿ ಮಾಡಿದ್ದಾರೆ. ಮೈಸೂರಲ್ಲಿ ಇರೋ ಥರನೇ ಮಾಡಿದ್ದಾರೆ. ಮೈಸೂರಲ್ಲಿ ಮಾಡಿರೋ ಅಕ್ವೇರಿಯಮ್ ಅದೇ ಥರನೇ ಇದೆ, ಚೆನ್ನಾಗಿದೆ.
ಇದು ರಾಷ್ಟ್ರೀಯ ಗ್ರಾಹಕರ ಮೇಳ ಅಂತ ಅಲ್ಲಿ ನಾವು ಅಕ್ವಾ ಟನಲ್ ಶೋ ಅಂತ ನಾವು ಮಾಡ್ತಿದ್ದೀವಿ. ಇದು ಬೆಳಿಗ್ಗೆ ಸಂಜೆ ನಾಲ್ಕು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಇರುತ್ತೆ. ಲಾಸ್ಟ್ ಟೈಮ್ ಮಾಡಿದ್ದು ತುಂಬ ಒಳ್ಳೆ ರೆಸ್ಪಾನ್ಸ್ ಬಂತು. ಈ ಸರಿ ವರ್ಷನ್ ಟೂ ಅಂತ ಮಾಡಿದೆ, ನ್ಯೂ ವರ್ಷನ್ ಮಾಡಿದ್ದೀವಿ. ತುಂಬ ಚೆನ್ನಾಗಿದೆ ಟನಲ್ ಈ ಸತಿ. ಇದಕ್ಕೆ ಒಂದು ನೂರಿಂದ ನೂರೈವತ್ತು ವಿಧವಾದಂಥ ಬೇರೆ ಬೇರೆ ಕಡೆಯಿಂದ ತರಿಸಿದ್ವಿ, ಸಿ ಫಿಶ್ಗಳೆಲ್ಲ ತರಿಸಿದ್ದೀವಿ. ಫ್ರೆಶ್ ವಾಟರ್ ಹಾಕ್ಬಿಟ್ಟು ಎಲ್ಲ ಇಲ್ಲಿ ಮೇಂಟೈನ್ ಮಾಡ್ತಿದ್ದೆ. ತುಂಬ ಚೆನ್ನಾಗಿದೆ. ವಿತ್ ಅಮ್ಯೂಸ್ಮೆಂಟ್ಸ್ ಇದೆ, ಶಾಪಿಂಗ್ ಇದೆ, ಒಳ್ಳೆ ಮಕ್ಕಳಿಗೆಲ್ಲ ಒಳ್ಳೆ ಎಂಟರ್ಟೈನ್ಮೆಂಟ್, ತುಂಬ ಚೆನ್ನಾಗಿದೆ. ಎಲ್ಲ ಫುಲ್ ಫ್ಯಾಮಿಲಿ ಸಮೇತ ಬನ್ನಿ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ varthabharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.